ಹಾ, ನೀವಿರ್ರಿ ಅಧ್ಯಕ್ಷರ ಮೆಂಬರ್ ಎಲ್ಲ, ಬಾಕಿ ನೋಡೋಣ. ಹಾ, ಒಂದು, ಎರಡು, ಮೂರು.
ನಂಗೆ ಸಣ್ಣವಳಪ್ಪ, ನನ್ನ ಮೇಲೆ ದೊಡ್ಡ, ನಮ್ಗೆ ಗೊತ್ತಾಗಲ್ಲ.
Very good.
ಭಟ್ರೆ ಹಿಂಗ್ ಬರ್ರಿ.
ಹಾ, ಇಡೇ ಹಾರಿಕೊಲ್ಲ. ಒಂದು, ಎರಡು, ಮೂರು, ನಾಲ್ಕು, ಐದು. ಐದು.
ಪೈಪೇನು ಪೈಪೇನು ಕಬ್ಬಿನ ಮನೆ, ಸಂಪೆ ಮನೆ, ತನ್ನಿಸಿ ಅಷ್ಟು ಆಗಿ ಮೋಟರ್ ಕೂರಿಸಿದ್ದಾರೆ. ಕರೆಂಟ್ ಕನೆಕ್ಷನ್ ಕೊಟ್ಟರು ಓಕೆ ಸರ್.
ಹ್ಮ್ ಅದೊಂದು ಬಾಕಿ ಉಳಿದಿದ್ಯಾ? ಕೊಡ್ಬೇಕು ಅವ್ರು. ಯಾವಾಗ ಕೊಡ್ತೀರ ಮತ್ತೆ? ಬೇಸಿಗೆ ಬಂದ್ರು ಕೊಟ್ಟಿಲ್ಲ ಅಂದ್ರೆ ಹೆಂಗೆ ಪೂಜೆ ಮಾಡಿ ಭಟ್ರೆ ಹೆಂಗೆ ಹೇಳ್ತಾರೆ ಅವ್ರು?
ಹಾ ಸರ್.
ಒಂದು, ಎರಡು, ನಾಲ್ಕು, ಐದು, ಐದು. ಬೇರೆ ರಸ್ತೆ ದರ್ಗಾದಿಂದ ಹಂಗೆ ಮುಂದಕ್ಕೆ ಹೋಗುವಂತ ರಸ್ತೆ ತುಂಬಾ ವರ್ಷದಿಂದ ಆಗಿಲ್ಲ ಅಂತೇಳಿ ಜನರ ಒತ್ತಡ ಇತ್ತು.
ಅದು ಇಕ್ಕೇರಿ.
ಅದಕ್ಕೀಗ ನಾವು ಇಪ್ಪತ್ತು ಲಕ್ಷ ಕೊಟ್ಟಿದ್ದೆ, ಟೋಟಲ್ ನಲ್ವ ಮೂವತ್ತೈದು ಲಕ್ಷ ರೂಪಾಯಿಗೆ ಪೂರ್ತಿ ಮಾಡಬೇಕು, ಫಸ್ಟಿಂದಲೇ ಮಾಡ್ಬೇಕಂತ ತೀರ್ಮಾನ ಮಾಡಿದ್ದೀವಿ. ಗೋಡನ್ನು ಆಗ ಎಂಡ್ ಇದ್ರವರೆಗೆ ಹೋಗೋ ಮಾಡೋ ತಿಮ್ಮಣ್ಣನ ಕೆರೆವರೆಗೆ ಒಟ್ಟು ಮೂವತ್ತೈದು ಲಕ್ಷ ಅದನ್ನ ಬಿಡುಗಡೆ ಮಾಡ್ತಾ ಇದ್ದೀನಿ.
ತಿಮ್ಮಣ್ಣಕನ ಕೆರೆ.
ಅದ್ರ ಹಿಂದೆ ಆ ಕಂಬಳಿಕಪ್ಪದ ಹತ್ರ Kambalikoppa to R T ಆಫೀಸಿಗೆ ಮೂವತ್ತು ಲಕ್ಷ ರೂಪಾಯಿ ಬಿಡುಗಡೆ ಮಾಡಿದ್ದೀನಿ. ಆನಂತರ ಈಗ ಇಲ್ಲಿ ನಮ್ಮ ಇಕ್ಕೇರಿ ದೇವಸ್ಥಾನ ಹಿಂಭಾಗದಲ್ಲಿ ಅದಕ್ಕೆ ಮೂವತ್ತು ಲಕ್ಷ ರೂಪಾಯಿ ಈಗ ಬಿಡುಗಡೆ, ಇಪ್ಪತ್ತಾಗಿದೆ, ಇನ್ನು ಅದಕ್ಕೆ ಹತ್ತು ಬೇಕು ಅಂತ ಹೇಳಿದ್ದೀನಿ.
ಇಕ್ಕೇರಿ ದೇವಸ್ಥಾನ.
ಮೂವತ್ತು ಲಕ್ಷ ರೂಪಾಯಿ ಬೇಕು ಅಂತ ಕೇಳಿದ್ದಾರೆ. ಇಲ್ಲಿ ಒಂದು ಹತ್ತು ಲಕ್ಷ ರೂಪಾಯಿ ಈಗ ಆಗಿದೆ ಆಗಿದೆ.
ಕಲ್ಮನೆಯಿಂದ.
ಈಗ ಎರಡನೇ ಕಂತು ಈಗ ಈ ಭಾಗದಲ್ಲಿ ಕೆಲವು ರಸ್ತೆಗಳು ಯಾವುದಿದೆ ಅಂತ ಈಗ ನೋಡ್ತಾ ಇದ್ದೀವಿ. ಈಗ ಈಗ ಭಾಳ ಆಗದೆ ಇರುವಂಥ ರಸ್ತೆಗಳು ಯಾವುದಿದಾವು ಅಂಥವನ್ನ ಈಗ ಮತ್ತೆ ಈಗ ಸೆಕೆಂಡ್ ಇದರಲ್ಲಿ ತಗೊಳ್ತಾ ಇದ್ದೀನಿ.
ಹಾಳಾದ ಹಾಳಾದ.
ಈಗ ಅಮೌಂಟ್ ಇದೆ ನಮ್ಮ ಹತ್ರ, ಅಮೌಂಟ್ ಬಂದಿದೆ, ಅದು ಅದನ್ನು ತಗೊಂಡು ಆಧಾರದ ಮೇಲೆ ನೋಡ್ತೀವಿ. ಮತ್ತು ಸಂಪರ್ಕ ರಸ್ತೆ ಇದೆ ನಮ್ಮ ಹತ್ರ ಈಗ ಸುಮಾರು ಎಂಬತ್ತು ಕಿಲೋಮೀಟರು ವಿಶೇಷ C M G S Y ಮತ್ತು P M G S Y ರಸ್ತೆ ಇದೆ. ಅದನ್ನು ಕೇಳ್ತಾ ಇದ್ದೀವಿ ಈಗ ಸಂಪರ್ಕ ರಸ್ತೆಯಿಂದ ಒಂದೂರಿಂದ ಒಂದೂರಿಗೆ ಸಂಪರ್ಕ ಕೊಡ್ಲಿಕ್ಕಾಗಿ ಅದನ್ನು ಸಹ ಈಗಾಗಲೇ ಸರ್ವೆ ಮಾಡ್ತಾ ಇದ್ದೀನಿ. ನಿಮ್ಮ ಭಾಗದಲ್ಲಿ ಯಾವ್ದಾದ್ರು ಇದ್ರೆ ಈ ಭಾಗದಲ್ಲಿ ಸರ್ವೆ ಮಾಡಿಸ್ಕೊಡ್ತೀನಿ. ಸಂಪರ್ಕ ರಸ್ತೆ ಸೇತುವೆಯನ್ನು ಸೇತುವೆನೂ ಕೊಡ್ಬೋದು, ಅದ್ರ ಜೊತೆಗೆ ರಸ್ತೆ ಸೇತುವೆ ಕೊಡ್ಲಿಕ್ಕೆ ಅವಕಾಶ ಇದೆ. ನಿಮ್ಮ ಗ್ರಾಮಸ್ಥರು ಅಥವಾ ಪಂಚಾಯತ್ಗೆಯವರು ಅಮರ್ ಯಾರಾದ್ರು ಇದ್ರೆ ನನಗೆ ಗಮನಕ್ಕೆ ಕೊಡ್ರಿ, ಅದನ್ನು ಸಂಪರ್ಕ ಮಾಡಿಕೊಡ್ತೀನಿ. ಮಾಡ್ಕೊ ಇಡೀ ಪ ಎಲ್ಲ ಪಂಚಾಯತ್ಗೂ ಸಹ ಈಗಾಗಲೇ ಹತ್ತತ್ರ ಒಂದೊಂದು ಕೋಟಿ ರೂಪಾಯಿ ಲೆಕ್ಕದಲ್ಲಿ ಈಗಾಗಲೇ ಎಲ್ಲ ಕಡೆ ಕೊಡ್ತಾ ಇದ್ದೀವಿ. ಯಾವುದು ರಸ್ತೆಗಳು ಆಗದೆ ಇರುವಂಥ ಬ್ಯಾಲೆನ್ಸ್ ಇರುವಂಥ ಮಾತ್ರ ಈಗ ಎಲ್ಲ ರಸ್ತೆಗಳಿಗೆ ಅವಕಾಶ ಕೊಡ್ತಾ ಇದ್ದೀವಿ. ಗ್ರಾಮೀಣ ಭಾಗದಲ್ಲಿ ರಸ್ತೆ ಕೊಡಬೇಕಂತ ಇದೆ. ಈಗಾಗಲೇ ಮೊನ್ನೆ ಈ ಕಾಲ್ಸಂಕಗಳು ಭಾಳ ಅವಶ್ಯಕತೆ ಇದೆ ಈ ಭಾಗದಲ್ಲಿ. ಈ ಭಾಗ ಅಂದರೆ ಈಗ ಇಲ್ಲಿ ಕಲ್ಮನೆ ಇರ್ಬೋದು, ತುಮ್ರಿ ಬ್ಯಾಕ್ವರ್ಡ್ ಇರ್ಬೋದು, ಕೋಗಾರು ಆ ಭಾಗದಲ್ಲಿ ಕಾಲ್ಸಂಕಗಳನ್ನು ಭಾಳ ಜನ ಕೇಳ್ತಾ ಇದ್ದಾರೆ. ಅಂದರೆ ಸಂಪರ್ಕ ಸಿಗ್ತಾ ಇಲ್ಲ ಅವರಿಗೆಲ್ಲ.